ಕಲಿವ ಮಕ್ಕಳು ನಲುಗಿ ಹೋದರು ಬಳಲಿ ಬೆಂಡಾಗಿರುವರು. ಕಲಿವ ಮಕ್ಕಳು ನಲುಗಿ ಹೋದರು ಬಳಲಿ ಬೆಂಡಾಗಿರುವರು. ಒಳಗೆ ಮೀಸಲು ಬಳಗ ಪಂಥವು ಎಲ್ಲಿ ಅರ್ಹತೆಗೊಲಿವರು, ಎಲ್ಲಿ ಅರ್ಹತೆಗೊಲಿವರು. ಜಾತಿ ಪಂಥದ ಸಂತೆಯಾಗಿದೆ ಕೀರ್ತಿ ಕುಂದಿದ ರಂಗವು. ನೀತಿ ನಿಯಮದ ಸೂತ್ರವರಿತು ತುರ್ತು ತೀರಿಸಿ ಗೆಲುವರು. ಮೊಳಕೆ ಬೆಳೆದು ಫಲವ ನೀಡಲು ಬೆಳೆದು ಹೆಮ್ಮರವಾಗಲು ಜಲದ ಧಾರೆಯು ಗಾಳಿ ಬಿಸಿಲು ಬಳಸಿಕೊಳ್ಳುವ ಹಾಗೆಯೇ. ಒಳ್ಳೆ ಪರಿಸರ ಮೌಲ್ಯ ಶಿಕ್ಷಣ ಎಲ್ಲ ನೀಡುವ ಹೊಣೆಯಿದೆ. ಜಾಲವೆಲ್ಲವೂ ಅಳಿಯಬೇಕಿದೆ ಮೌಲ್ಯ ಉಳಿಯಲು ಬೆಳೆಯಲು, ಮೌಲ್ಯ ಉಳಿಯಲು ಬೆಳೆಯಲು. ಕಲಿವ ಮಕ್ಕಳು ನಲುಗಿ ಹೋದರು ಬಳಲಿ ಬೆಂಡಾಗಿರುವರು. ಒಳಗೆ ಮೀಸಲು ಬಳಗ ಪಂಥವು ಎಲ್ಲಿ ಅರ್ಹತೆಗೊಲಿವರು, ಎಲ್ಲಿ ಅರ್ಹತೆಗೊಲಿವರು. ಕಲಿವ ಮಕ್ಕಳು ನಲುಗಿ ಹೋದರು ಬಳಲಿ ಬೆಂಡಾಗಿರುವರು, ಬಳಲಿ ಬೆಂಡಾಗಿರುವರು.